ಆ ಕಾರಣದಿಂದ ನಿಮಗೆ ಬೇಕಾದಾಗ ಪ್ರಪಂಚ ಇರುವುದಲ್ಲ, ಪ್ರಪಂಚಕ್ಕೆ ಬೇಕಾದಾಗ ನೀವಿರಬೇಕು. ದೇವ ವಿರೋಧಿಗಳಾದಿ, ಹೌದಾ? ಶಿವಕುಮಾರದಂತ ನನ್ನನ್ನು ಕೊಲ್ಲಿಕ್ಕೆ ಜನ ಕಳುಹಿಸಿದೀನು. ನಿಮ್ಮಂತವರು ಬದುಕಿದ್ರೆ ಊರಿನಲ್ಲಿ ತಾಯಂದಿರು ಗರ್ಭಿಣಿಯರಾಗಲಿಕ್ಕಿಲ್ಲ, ಮಕ್ಕಳನ್ನು ಹೆರ್ಲಿಕ್ಕಿಲ್ಲ. ಇಂತಹ ದುಷ್ಟರ ತಲೆ ಕಡಿದು ಪ್ರಪಂಚದಲ್ಲಿ ಧರ್ಮ ಸ್ಥಾಪನೆ ಮಾಡುವುದೇ ಮಹಾಗಣಪತಿಯ ಕೆಲಸ.
ನೀನು ಇಷ್ಟೂ ಮಾತನಾಡುವಾಗ ನನಗೆ ಸರಿಯಾಗಿ ಅರ್ಥವಾಗಿ ಹೋಯಿತು.
ಏನು?
ಒಂದಲ್ಲ ಒಂದು ದಿವಸ ನಮಗೆ ಕಂಟಕನಾಗಿ ನೀನು ಬರುತ್ತೀ ಎಂಬುದಾಗಿ ಅರಿತೆ ತಂಗಿಯನ್ನು ಕಳುಹಿಸಿದವ ನಾನು.
ಇಲ್ಲ, ನಾನು ಕಂಟಕೆಯನ್ನು ರಾಕ್ಷಸರನ್ನು ಹುಡುಕಿಕೊಂಡು ಹೋಗಿದ್ದೇವೆ. ನಿಮ್ಮ ತಪ್ಪು ತಿಳುವಳಿಕೆ.
ಆದ್ರೂ ಕೂಡ ಆದ್ರೂ ಕೂಡ
ಮತ್ತೆ? ನೀವು ಒಂದು ಎರಡು ತೆಂಗಿನಕಾಯಿಯ ಗಣಪತಿ ಹವನ ಮಾಡಿದ್ರೆ ನನ್ನದು ಸುತ್ತಿಲ್ಲ. ಹೌದು.
ಹೌದು. ಈಗ ನಿನ್ನ ಗಣಪತಿ ಹವನ ಮಾಡ್ಬೇಕಲ್ಲ.
ನೀವು ತೆಂಗಿನಕಾಯಿ ಕೊಂಡೋಗಿ ಆ ಬೇಡದ ಇದ್ದ ಪದಾರ್ಥ ಮಾಡುದು.
ನಾವು
ಗಣಪತಿ ದೇವರಿಗೆ ಒಮ್ಮೆ ತೋರಿಸಿದ್ರೆ ಏನಾಗ್ತದೆ ನಿಮಗೆ?
ನಾವು ಹವನ ಮಾಡ್ತೇವೆ, ಹೇಗೆ ಗೊತ್ತುಂಟ?
ಹೇಗೆ?
ನಾವು ಮಾಡುವ ಹವನಕ್ಕೆ ತುಪ್ಪ ಹಾಕುದಿಲ್ಲ, ನಾವು ಹಾಕುದು ಅದಕ್ಕೆ ರಕ್ತ.
ಹೌದಾ?
ಆದೀತಾ?
ಅದಕ್ಕೆ ಹವನ ಅಂತ ಹೆಸರಲ್ಲ. ಹೌದೌದು.
ಮತ್ತೆಂತದು?
ಅದಕ್ಕೆ ಹವನ ಅಂತಾರೆ, ಅದು ಮಾರಣ.
ಅಲ್ಲ, ನಾವು ಹಾಗೆ ಮಾಡುದು.
ಹೌದಾ?
ಅದಕ್ಕಾಗಿ ಈಗ ನೀನು ಹುಡುಗನಾದವ ಸಿಕ್ಕಿದ್ದಿ.
ಹೌದು.
ನಿನ್ನ ಉದರವನ್ನು ಸೀಳುವಾಗ ತಡೆಯುವವರು ಯಾರಿದ್ದಾರೆ ನೋಡು.
ನನ್ನ ಹತ್ರ ಉಂಟು.
ಶರಣು ಬಂದೆನು, ಶರಣು ಬಂದೆನು ದೇವ ಗಣಪನೇ, ದುರಿತವೆಲ್ಲವ ನೀಗುನೇ. ಗುಣಶರಣಿ ಗಜಮುಖ ಕರುಣಾಪೂರಣೆ ಮೋಕ್ಷಕಾಂಕ್ಷೆಯು ಪರಮ ಮಹಿಮೆಯ ತಿಳಿದೆ ಪಾವನ ಚರಿತ ಮನ್ನಿಸು ಗೈದ ಯುದ್ಧವ ಮನ್ನಿಸು ನಿರತ ಭಜಿಸುವೆ ಪರಮ ಪದವನು ಇತ್ತು ಸಲಗಯ್ಯ ಶರಣು ಬಂದೆನು ದೇವ.
ಗಣಪನೇ ಆ ಆ, ಆ, ಶರಣು.
ಶರಣು ಶರಣು ದೇವಗಣಪ, ನಿನ್ನ ಕೈಯಲ್ಲಿರುವಂತಹ ಪಾಶ ಅಂಕುಶ ನನ್ನ ಮೈಯನ್ನು ಸೋಕಿದಂತ ತಕ್ಷಣದಲ್ಲಿ ನನಗೀಗ ಎಲ್ಲವೂ ನೆನಪಾಗುತ್ತಾ ಉಂಟು. ಅಂದು ಒಂದು ದಿನ ಸತ್ಯಲೋಕದಲ್ಲಿ ಬ್ರಹ್ಮದೇವನ ಆಕಲಿಕೆಯಿಂದ ಹುಟ್ಟಿಕೊಂಡವ ನಾನು. ಸಿಂಧು ಎಂಬ ಹೆಸರನ್ನೇರಿಸಿದ ಆತನಿಂದಲೇ ವರವನ್ನು ಪಡೆದೆ. ಯಾರನ್ನು ಹೋಗಿ ನನ್ನ ಅಪ್ಪಿ ಹಿಡಿಯುತ್ತಾನೋ ಅವರು ಚಿತ್ರ ಚಿತ್ರವಾಗಿ ಹೋಗಬೇಕು ಎನ್ನುವುದಾಗಿ. ಕೊನೆಗೆ ಆತನ ಮೇಲೆಯೇ ಪ್ರಯೋಗ ಮಾಡಿದೆ. ಬ್ರಹ್ಮದೇವ ಓಡಿದ ಕೈಲಾಸಕ್ಕೆ ಶೂಲಾಘಾತದಿಂದಲಾಗಿ ಗಂಡಕಿ ನಗರದಲ್ಲಿ ಬಿದ್ದೆ. ಆ ಕ್ಷಣ ಎಲ್ಲವೂ ನನಗೆ ಮರವೆಯಾಗಿ ಹೋಯಿತು. ನನ್ನದೇ ಆದ ಸಾಮರ್ಥ್ಯದಿಂದ ಗಂಡಕಿ ನಗರದಲ್ಲಿ ಬೆಳೆದೆ, ನನ್ನ ಸಾಮ್ರಾಜ್ಯವನ್ನು ಕಟ್ಟಿದೆ, ಪಂಚಮಹಾಪಾತಕಗಳನ್ನೇ ಮಾಡಿದೆ. ಅಂದಿನಿಂದ ಇಂದಿನೊಳಗೆ ಮಾಡಿದ್ದೆಲ್ಲವೂ ತಪ್ಪು ದೇವರೇ. ಈಗ ನನಗೆ ಅರ್ಥವಾಗುತ್ತಾ ಉಂಟು. ನೀನೇ ಕರುಣಾಸಾಗರ, ನೀನೇ ಕಾರುಣ್ಯ ಸಿಂಧು, ನೀನೇ ಅಭಯ ಪ್ರದಾಯಕ, ನೀನೇ ವಿದ್ಯಾದಾಯಕ, ನೀನೇ ಸಿದ್ಧಿವಿನಾಯಕ, ನೀನೇ ವಿಶ್ವವಂದ್ಯ ವಿನಾಯಕ. ಓ ತಂದೆಯೇ, ಈ ಸಂದರ್ಭದಲ್ಲಿ ಕೊನೆಯದೊಂದು ಆಸೆ ಸ್ವಾಮಿ.
ಏನದು?
ಇನ್ನು ಬದುಕುವ ಆಸೆ ನನಗಿಲ್ಲ. ಮೋಕ್ಷವನ್ನು ಕೇಳುತ್ತಾ ಇದ್ದೇನೆ. ಅದಕ್ಕೆ ಮೊದಲಾಗಿ ಬ್ರಹ್ಮದೇವನ ಪುತ್ರನಾದಂತಹ ನಾನು ಈ ಸಂದರ್ಭದಲ್ಲಿ ಜ್ಞಾನೋದಯವಾದರೂ ಕೂಡ ಸೂರ್ಯ ಚಂದ್ರರು ಇರುವ ಅಲ್ಲಿಯವರೆಗೆ ನನ್ನ ಹೆಸರು ಸ್ಥಾಯಿಯಾಗಿರುತ್ತೆ ಹರಸಿ, ಆಮೇಲೆ ನನಗೆ ಮೋಕ್ಷವನ್ನು ಕೊಡುತ್ತದೆ.
ಪನಗೆರಗಿ ನದಿಸುವೆಯ ಧನುಜನ ಪಿಡಿನೆತ್ತಿ.